ಆ ಹಳ್ಳೂರ್ದವ್ರಿಗೆ ಹೋದ್ರೆ ನೀವು ಸಿಟ್ಟು ಮಾಡಬಾರ್ದು, ಮತ್ತ ನಿಮಗ್ ಬಂದ್ರು ಅವ್ರು ಸಿಟ್ಟು ಮಾಡಬಾರ್ದು. ಯಾಕಂತಂದ್ರ ಇಲ್ಲಿ ಸರ್ತಿ ಹೊಡಿಯೋದು ಬಹಳ ಮಹತ್ವ ಅದು.
ಅದಕ್ಕ ನಾವೇನ್ ಸಿಟ್ಟಿಲ್ಲ ಸರ್, ಹಂಗೇನಿಲ್ಲ.
ಹೌದಿಲ್ಲ? ಇಲ್ಲ
ಆ ಸುಮ್ಮ ನಾವು ಹಾಡ್ಕಿಗೆ ಬರುವಂಗ್ ಬಂದಿದ್ವಿ, ಸುಮ್ಮ ಅವ್ರ ಊರ್ ಸನೆ ಐತಿ, ಹೋಗಿ ಬುಕ್ಕ ತಂದು ಉತ್ತರ ಹೇಳ್ಯಾರ. ಧನ್ಯವಾದಗಳು ಅವ್ರಿಗೆ. ಅವ್ರಿಗೆ ಡಾಲ್ ಕೊಡ್ರಿ ಸರ್. ಹ್ಮ್
ಆಯ್ತು. ಅದಕ್ಕೆ ಎಲ್ಲ ಕಮಿಟಿಯವ್ರ ಮೇಲೆ ಬಂದ ಆ ಹಳ್ಳೂರು ಸಂಘದವ್ರಿಗೆ ಕೊಡ್ಬೇಕು. ಮೇಲಾಗಿ ನೀವು ನೀವು ಸಂಘದವ್ರು ನಿಂತ್ಕೋಬೇಕು. ನೀವೇನ ಬ್ಯಾರೆ ಹಂಗೇನಲ್ಲ.
ಬ್ಯಾಡ್ರಿ, ಹಂಗ ತಪ್ಪಾಗತ್ರಿ. ಅವ್ರು ಗೆದ್ದಿದ್ರ ನಾವು ನಿಂತ್ರ ತಪ್ಪಾಗತ್ರಿ.
ಬರ್ರಿ, ಎಲ್ಲರೂ ಬರ್ರಿ ಬರ್ರಿ. ನೀವು ಕಮಿಟಿ ಕಮಿಟಿ ಅವ್ರು ಬರ್ರಿ, ಕಮಿಟಿ ಅವ್ರು ಬರ್ರಿ.
ಹಲೋ
ಸರಿ, ಒಂದ್ ಸ್ವಲ್ಪ
ವಿಡಿಯೋ ಮಾಡೇನ್ರಿ. ಯಾಕೆ ಬೇ ಆತಾರ?
ಎಲ್ಲ ಎಲ್ಲರೂ ಸಾಲಕ್ಕೆ ನಿಂದ್ರಿ, ಗದ್ದಲ ಮಾಡಬೇಡ್ರಿ, ಗದ್ದಲ ಮಾಡಬೇಡ್ರಿ. ಎಲ್ಲರೂ ಸಾಲಕ್ಕೆ ನಿಂದ್ರಿ, ಎಲ್ಲರೂ ಎಲ್ಲರೂ ಫೋಟೋದಾಗ ಬರುವಂಗ. ಸರ್ ಮುಂದೆ ಬರ್ರಿ. ಸರ್ ಮಮದಾಪುರ ಸರ್ ಮುಂದೆ ಬರ್ರಿ.
ವಿಡಿಯೋನ ಆಗಿದ್ರಿ.
ಮರುತನ ಎಲ್ಲರೂ ಬರುವಂಗ ಬಿಡ್ರಿ. ಈ ಕಡೆಯವರು ಬರ್ಬೇಕ್ರಿ, ಆ ಕಡೆಯವ್ರು ಬರ್ಬೇಕ್ರಿ.
ವಿಡಿಯೋ ವಿಡಿಯೋ ಮಾಡ. ಇವ್ರ ಬಂದಾರ ಹೋಗಪ್ಪ.
ಯಾವ್ರು ಇರೋರು ನೀವಿದ್ದಲ್ಲಿ ಅವ್ರು ಇರೋರಿ. ಹಳ್ಳೂರು ಸಂಘದವರು ಒಂದು ಪ್ರಶ್ನೆಗೆ ಉತ್ತರನ ಕೊಟ್ಟು ಜಯಶಾಲಿಯಾಗಿದ್ದಾರೆ. ಒಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳಿ ಹೊಡೀರಿ, ಜೋರಾಗಿ ಚಪ್ಪಾಳಿ, ಚಪ್ಪಾಳಿ ಮುಖಾಂತರ ಪ್ರೋತ್ಸಾಹಿಸಬೇಕು.
ಹಲೋ, ಹಳ್ಳೂರವ್ರಿಗೆ ಡಾಲ್ ಕೊಟ್ರಿ, ನಮಗೊಂದ್ ಐನೂರು ಹೆಚ್ಚಿಗೆ ಕೊಡ್ರಿ, ಮುಗಿದ್ ಹೋಗ್ಬಿಡ್ತತ ಅದ್ರಾಗ. ಹೌದಲ್ರಿ? ಹಾ, thanks ಕೊಡ್ರಿ. ಅವ್ರ ಡಾಲ್ ಗೆದ್ದಿವ್ರಿ, ಎರಡ್ ಸಾವಿರ ಕಮ್ಮಿ ಕೊಡ್ರಿ, ಖುಷಿಯಾಗಿ ಹೋಗ್ತಾರ ಅವ್ರು. ನಮಗ್ ದುಃಖ ಆಗೈತಲ್ಲ, ಎರಡ್ನೂರು ಹೆಚ್ಚಿಗೆ ಕೊಡ್ರಿ.